ಅಲ್ಲಿಯವರು.
First prize goes to Anita Acharya.
Yes, that should come.
ಅದೆಂತದ ಮೇಲೆ ತಲೆಗೆ ಯಾರು ಹಾಕಿದ್ದು? ನಕ್ಷತ್ರ, ತಲೆಗೆ ಯಾರು ಹಾಕಿದ್ದು? ಅದೆಂತ ಸ್ಟೈಲು?
ಯಾರು ಜಾಗಟೆ ಬರ್ತದೆ ಅವರಿಗೆ ಸೆಕೆಂಡ್ ಪ್ರೈಸ್.
ಫಸ್ಟ್ ಯಾರು?
ಫಸ್ಟ್ ಅನಿತಾ ಚಿಕ್ಕಮ್ಮ.
ಎಂತ ಅಂತ ಚಿಕ್ಕಮ್ಮನವರು ನೋಡಿ ಪೂಜೆ ಮುಗಿಸಿ ಕೆಳಗೆ ಮನೆಗೆ ಹೋಗ್ತಿದ್ದಾರೆ. ವರ್ಷ ಜಗ್ಗ ಚಿಕ್ಕನವರ ಮನೆಯೆಲ್ಲ ಇನ್ನೂ ಕೂಡ ಪೂಜೆ ಆಗಿಲ್ಲ ನೋಡಿ. ಪೂಜೆ ಭಟ್ರು ಬಂದರು.
ಪೂಜೆ ಮಾಡ್ಲಿಕ್ಕೆ ಉಂಟು, ಪೂಜೆ ಮಾಡ್ಲಿಕ್ಕೆ ಉಂಟು. ಪೂಜೆ ಭಟ್ರು ಬಂದ್ರು. ಪೂಜೆ ಭಟ್ ಎಲ್ಲ ರೆಡಿ ಆಯ್ತಾ? ಅವ್ರು ಬಂದೆ ಬಂದೆ ಬರ್ತಾನೆ. ಪೂಜೆ ಭಟ್ರು.
ಎಂತ?
ಕಾಂಪಿಟೇಷನ್ ಅಲ್ಲಿ ಪೂಜೆ ಆಗ್ತುಂಟು. ಸೆಕೆಂಡ್ ಪ್ರೈಸ್ ನಮಗೆ ಅಂತೆ, ಫಸ್ಟ್ ಪ್ರೈಸ್ ನಮಗೆ.
ಫಸ್ಟ್ ಪ್ರೈಸ್ ಮೋಸ ಮಾಡಿದ್ದು.
ಅವ್ರು ಸೀರೆ ಉಟ್ಟು ಬರಲಿಲ್ಲ, ಸೀರೆ ಉಡ್ಬೇಕು. ರೂಲ್ಸ್ ಫಾಲೋ ಮಾಡಿ ಒಬ್ಬ ಚಡ್ಡಿ ಹಾಕೊಂಡು ಬಂದಿದ್ದಾರೆ.
ಅವಳು ಸಹ ಸೀರೆ ಹಾಕ್ಬೇಕು.
ಸೀರೆ ಹಾಕಾವೋ, ಸೀರೆ ಹಾಕೋ.
ಸೀರೆ ಸೀರೆ ಹಾಕು.
ಅವಳು ಯೂನಿಫಾರ್ಮ್ ಹಾಕಿದ್ದು. ಜಗ್ಗ ಚಿಕ್ಕನವರ ಮನೆ ಮತ್ತು ನಮ್ಮ ಮನೆಯಲ್ಲಿ ಒಟ್ಟಿಗೆ ಶುರುವಾಗಿದೆ ಪೂಜೆ.
ಏಕರಲ್ಲಿ ಬೇಗ ಆಗಿದೆ ಅಂತಲ್ಲ.
ಅಪ್ಪ ವೈರಸ್ ಹಾಕಿ ಟೇಸ್ಟ್ ಮಾಡಿದ್ಯಾ?
ಸ್ಮೆಲ್ ಅಲ್ಲ, ರೋಸ್ ಉಂಟಲ್ಲ.
ಅಲ್ಲಿ ನೋಡ.
ನಮ್ಮ ಮನೆ ಮತ್ತು ಜಗ್ಗ ಚಿಕ್ಕನವರ ಮನೆಯಲ್ಲಿ ಒಟ್ಟಿಗೆ ಪೂಜೆ ಆಗ್ತಾ ಉಂಟು.
ಎಂತದ ಆರತಿ?
ಅಕ್ಕಮ್ಮ ಹೇಳಿಕೊಡು, ಅವಳಿಗೆ ಎಂತ ಗೊತ್ತಿಲ್ಲ ಪ್ರಸಿದ್ಧಿಗೆ.
ಇದು ಮಾಡಬೇಡಿ. ಸುತ್ತ ನೀರು ಹಾಕಿ.
ಚಂದ್ರಶೆಟ್ಟಿ, ನಮ್ಮ ಚಂದ್ರಶೆಟ್ಟಿ.
ತಾನೆ ತಾನೆ ತಾನೆ.
ಜಾಗಟೆ ಬೇಡಿ.
ಬಡಿಕೊಂಡು ಬಡಿಕೊಂಡು ಬಡಿಕೊಂಡು.
ಅದರಲ್ಲಿ ಉಂಟು, ಅದರಲ್ಲಿ ಆ ತಟ್ಟೆಯಲ್ಲಿ ಉಂಟು.
ಉಂಟಾ ಬಾಯಿ? ಹಾಂ, ಬಡಿ.
ಬರ್ದಿಲ್ಲವಾ?
ಜಾಗ್ರತೆ ಜಾಗ್ರತೆ. ಚೂರು.
ನಕ್ಷತ್ರನಿಗೆ ಯಾರು ಕೊಡ್ತಾರೆ?
ಅಜ್ಜಿ.
ಅಜ್ಜಿ ಕಟ್ತಾರೆ. ಒಂದು ಲಕ್ಷಣವಾಗಿ ಸೀರೆ ಉಡ್ಲಿಕ್ಕೆ ಇವತ್ತು.
ನೀವು ಹಾಗೆ ಹೇಳುವಾಗ ನೀವು ಪರ್ಕಟ್ ವೈರಸ್ ತೆಗೆದು ನೀವು ಸಹ ಪಂಚೆ ಉಡ್ಬೇಕು.
ನೀನು ಸಹ ಪರ್ಕಟೆ ಸೀರೆ ಹಾಕು, ನಾನೇನು ಹೇಳುದಿಲ್ಲ.
ನಾವು ಹಾಕ್ತೇವೆ, ಹಾಗೆಂತಿಲ್ಲ, ಇನ್ನು ಹಾಕ್ತೇನೆ ನಾನು. ಭವ್ಯತಿಗೆ ಎಂತವಾ?
ನಿಂಗೆ ಗೊತ್ತುಂಟು, ನಾನು ನಿನ್ನನ್ನೇ ವಿಡಿಯೋ ಮಾಡ್ತಿದ್ದೇನೆ ಅಲ್ಲಿಂದ ಸಹ. ಆಗ ಅವಳಿಗೆ ಗೊತ್ತಾಯ್ತು ನಾನು ಹೇಗೆ ಬಂದದ್ದು ಅಂತ, ತಾಳಿ ನೋಡ್ತಿದ್ದಾಳೆ.
ತಾಳಿ ಒಟ್ಟಿಗೆ ತಾಗಿ ತಾಗಿ ಇದಾದ ಬಂದದ್ದು.
ಹೇಗೆ?
ಇಲ್ಲಿ ನಿನ್ನ ಮನೆ, ನಿನ್ನ ಮನೆ ಇದೆ.
ಅವಳಿಗೆ ನೆನಪಾಗ್ತಾ ಉಂಟು ಎಷ್ಟು ಕಷ್ಟ ಇತ್ತು ಅಂತ.
ನೀನು ಅಂತ ಕೂಗಿದ್ದು, ನೀನು ಹೀಗೆ ಕೂಗಿದ್ದು ನೀನು. ಆಯ್ತಾ? ಇಲ್ಲಿ ನೀನು ಇಲ್ಲಿದ್ದ ಬಂದದ್ದು ಬರುವಾಗ ಹೇಗೆ ಕೂಗಿದ್ದು ಅಂತ ಕೂಗಿದ್ದು. ಹೇಗೆ ಕೂಗಿದ್ದು? ಇವರು ನಮ್ಮ ಮನೆ ಕೆಳಗೆ ಇರುವವರು ಬೆಂಗಳೂರಲ್ಲಿ. ಫಸ್ಟ್ ಟೈಮ್ ನೋಡಿದ, ಇಲ್ಲಿ ಮೊದಲೇ ಪರಿಚಯ ಇಲ್ಲ. ಫಸ್ಟ್ ಡೇ ಅವ್ರು ಬಟ್ಟೆ ಹಾಕ್ಲಿಕ್ಕೆ ಬರುವಾಗ ಇವಳಿಗೆ ಖುಷಿ ಆಯ್ತು ಅವರನ್ನು ನೋಡಿ. ಬಾ ಅಂತ ಅವನು ಸಹ ಬಾ ಬಾ ಅಂತ ಆಟ ಆಡ್ತಿದ್ದಾರೆ. ಆಟಾಡಿ ಆಟಾಡಿ ಉಂಟಲ್ಲ, ಅವನು ಹೋಗ್ಲಿಕ್ಕೇನೆ ಕೇಳುದಿಲ್ಲ. ಅಂದಂತ ಅವ್ರಿಗೆ ಎಲ್ಲಿಗೆ ಹೋಗ್ಲಿಕ್ಕಿತ್ತಂತ ಅವ್ರ ಅಮ್ಮ ಕರ್ಕೊಂಡು ಹೋದ್ರು. ಅವನು ಸಹ ಕೂಗುದು, ಇವಳು ಸಹ ಕೂಗುದು ಅವನು ಬೇಕಂತ ಹೇಳಿ.
ಹಾಯ್.
ಭಾರಿ ಆಗಿದೆ ಫ್ರೆಂಡ್ಶಿಪ್ ಇವರದ್ದು. ಈಗ ನೋಡು.
ಬಾಯ್.
ಇವಳು ಇವನು ಬೇಕಂತ ಕೂಗುದು.
ఒక ಫೀಲ್ ಆದ್ಲು, ಫೀಲ್ ಆದ್ಲು.
ಹೀಗೆ ಕೂಗುದು ಹೇಗೆ? ಈಗ ಕೂಗುದು ಹೇಗೆ? ನಿನ್ನದನ್ನ ನೋಡಿ.
ನಿನ್ನ ಫ್ರೆಂಡಾ? ನಿನ್ನ ಫ್ರೆಂಡಾ? ಹೌದಾ?
ಪಿಂಕಿದ್ದು ಗಿಫ್ಟಾ? ಹಾ.
ಅವಳಿಗೆ ಗಿಫ್ಟ್. ಜಾಗ್ರತೆ, ಇನ್ನು ಎಲ್ಲ ಕಟ್ಟಿ ಕೊಂಡೋಗು ಅಂತೆ.
ಪಿಂಕಿದು ಗಿಫ್ಟಾ?
ಪಿಂಕಿದು ಗಿಫ್ಟ್ ಅಲ್ಲಿ ಪಿಂಕಿದನ್ನು ನಾನು ಹಾಕಿದಕ್ಕೆ ರಿಂಗ್ ಹಾಕಿ.
ಯಾಕೆ? ನೀನು ಯಾಕೆ ಹಾಕಿದ ಅವಳದು?
ಅದೇ ಅವರಿಗೆ ಇಟ್ಟಿತ್ತು, ಅದನ್ನು ಹಾಕಿದ್ದು ನಾನು.
ನಿಂಗೆ ಆಮ್ ತರ್ಬೇಕಾ ನಾನು?
ಅದು ಚಿನ್ನದ ಸಂತೆದ?
ಏ we are ಚಿನ್ನದದು.
ಓ, ಮೊನ್ನೆ ತಕೊಂಡದ.
ವರ್ಷಂದು ಇದು ಸಹ ಇದಾಗಿ.
ಮದರಂಗಿ ವರ್ಷ. ನಕ್ಷತ್ರ ಶಾಲೆಗೆ ಟಾಟಾ ಮಂಡನಕ್ಕಮ್ಮ. ಜಗ್ಗ ಚಿಕ್ಕನ Lakshmi ಬಂತು. Lakshmi ಬಾರಮ್ಮ, ಜಗ್ಗ ಚಿಕ್ಕನ Lakshmi ಬಾರಮ್ಮ.
ಇಲ್ಲ.
ಏ ಬಾಣಂತಿಗೆ ಹಾಕೋತಾರ. ಈ ಹೆಂಗಸರು ಸೇರಿದ್ರೆ ಪೂಜೆ ಶಾಸ್ತ್ರದಲ್ಲೂ ಆನ್ಲೈನ್ ಡ್ರೆಸ್ ಇದರದ್ದೇ ಡಿಸ್ಕಷನ್.
ನನ್ನ ಮಗಳು ಇಲ್ಲಿ ಬಂದು ಕೈಗೆ ಸಿಗುದಿಲ್ಲ. ಅಲ್ಲಿ ನೋಡಿ, ಬೈಕಲ್ಲಿದ್ದಾಳೆ. ಆಗ ಅಲ್ಲಿದ್ಲು, ಈಗ ಇಲ್ಲಿದ್ದಾಳೆ. ಹಂಗವ, ಎಲ್ಲಿಗೆ ನಿನ್ನ ಸವಾರಿ? ಆ?
ಇನ್ನು ಅಲ್ಲಿ ಕೇಳಲಿಕ್ಕಿಲ್ಲ ಅವರು.
ಹೇಗೆ ಕೂತ್ಕೊಳ್ತಾಳೆ, ಬಾರ ಬಾ ಬಾ.
ಹೋಗಲ್ಲ, ಬೇಡ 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 ಬೇಡ.
ಹಿಡ್ಕೊಂಡಿದ್ದಾಳೆ ಅದನ್ನು. ಬಾರ ಬಾರ. ಬೇಡಂತೆ ನಾನು.
ನಾವು ಒಂದು ರೌಂಡ್ ಹೋಗಿ ಇವಾಗ ಆಚೆ.
ಪ್ರಸಿದ್ಧಿ, ಟಾಟಾ ಟಾಟಾ. ಭಯಂಕರ ಸ್ಟೈಲ್ ಉಂಟು. ಇದನ್ನು ಯಾರಾದರೂ ನೋಡಿದರೆ ಮಲಯಾಳಂ ಅವರು ಇದನ್ನು ಕಾಪಿ ಮಾಡ್ತಾರೆ ಈ ಸ್ಟೈಲನ್ನು. ಸೂಪರ್ ಉಂಟು.
ಸ್ಟೈಲ್ ಗೊತ್ತುಂಟು ಈಗ.
ಆದರೆ ಸ್ಟೈಲ್ ಅಂತ ಇಲ್ಲಿ ತೋರಿಸ್ತೇವೆ, ಅದು ನೋಡ್ಲಿಕ್ಕೆ ಆಗುದಿಲ್ಲ. ಇದು ಚಂದ ಕಾಣ್ತದೆ ಮಾರ್ರೆ, ಗಾರ್ಡನ್ ಆಗಿ ಮನೆ. ನಾವು ಕೆಳಗೆ ಹೋಗಿ ಬರ್ತೇವೆ. ನೋಡಿ, ಇಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ನಡೀತಿದೆ. ತುಳಸಿ ಕಟ್ಟೆ ಪೂಜೆ ಮಾಡ್ತಿದ್ದಾರೆ. ಈಗ ನಾವು ಕೆಳಗೆ ಮನೆಗೆ ಹೋಗ್ತಾ ಇದ್ದೀವಿ. ಹಾಂ, ಬಂದ್ಲು ನೋಡಿ. ಎಲ್ಲಿಗೆ ಹೋದ ಮಗಳ? ಮಗಳ, ಬಾ ಬಾ. ಚಾರ್ಲಿ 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 ಹತ್ರ. ಆಯ್ತಮ್ಮ, ಆಯ್ತು. ಬಾ ಬಾ ಅಂತ ಕರೀತಿದ್ದಾಳೆ.
ಅವಳು ನಾಯಿ ಅಂದ್ರೆ ಇಷ್ಟ ಅವಳಿಗೆ. ಟಾಟ ಮಾಡದಂತೆ. ಗಾನ ಶಾಲೆ ಇಲ್ಲ. ಎಷ್ಟು ಚಂದ ಕಾಣ್ತಾಳೋ ಗಾನ. ಯಬ್ಬ, ಸೂಪರೋ ಸೂಪರೋ. ಏ ನಾಚಿಕೆ. ಈಗ ಇಲ್ಲಿ ಬಾಣಂತಿ ಅವಳು ಬಂದ್ಲು. ಹಾಂ, ಹೋಗು. ಚೆನ್ನಾಗಿ ಇಟ್ಕೋತೀನಿ. ರೆಡಿ, ಆ್ಯಕ್ಷನ್. ನೋಡಿ ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ ನೋಡಿ ವ್ಲಾಗಲ್ಲಿ.
ಓವರ್ ಆಕ್ಟಿಂಗ್ ಇಲ್ಲ, ಅದೆಲ್ಲ ನ್ಯಾಚುರಲ್.
ಪ್ರಜ್ಞಾ ಅಮ್ಮ ಅತ್ತಿಗೆಲ್ಲ ಅಲ್ಲಿದ್ದಾರೆ. ಈಗ ದೇವಸ್ಥಾನಕ್ಕೆ ಬಂದ್ವಿ.
ಪ್ಲೀಸ್ ಪ್ಲೀಸ್ ಪ್ಲೀಸ್, ವ್ಲಾಗ್ ಎದುರು ಕೆಟ್ಟಿಸ್ಬೇಡ, ಕೊಡು ಪ್ಲೀಸ್.
ಕೊಟ್ಟೆ ಇಲ್ಲ.
ಕೊಡು, ಒಂದು ಪೊಳ್ಳು ಕೊಡು ಪ್ಲೀಸ್ ಪ್ಲೀಸ್. ಈಗ ಹಾಗೆ ಕೊಡು, ನನಗೆ ಪೊಳ್ಳು ಕೊಡು.
<laughs> ನಾಚಿಕೆತಿದ್ಲು.
ಚಾಮಿ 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 ಚಾಮಿ. ಅಲ್ಲ, ಹಾಂ ಕೊಡಿ. ಕೊಡುವ.
ಸಾಕು, ಬನ್ನಿ.